ಅನಿಲ್ ಸಾವಿಗೆ ಅಂತೇಳಿ ಇನ್ಸ್ಟಂಟಾಗಿ ಮಾಡ್ಬೋದು. ಬ್ಯಾಚುಲರ್ಸ್ಗಂತೂ ಹೇಳಿ ಮಾಡಿಸಿರೋ ತಿಂಡಿ ಇದು. ಸೊ 200 ಗ್ರಾಮಿಗೆ ನಾನು ಎಷ್ಟು 33 ರುಪೀಸ್ ಪೇ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆಯಿತಾ. ಸೊ ಇದರ ಮಾಡೋ ಮೆಥಡ್ ಯಾವ ಥರ ಅಂತೇಳಿ ತೋರಿಸ್ತೀನಿ. ನಿಜ ಹೇಳ್ತೀನಿ, ಇದು ನಾನು ಫಸ್ಟ್ ಟೈಮ್ ತಂದಿರೋದು. ಆಲ್ರೆಡಿ ಒಂದು ಸರಿ ಮಾಡಿ ತಿಂದಿದ್ದೀನಿ. ಸಖತ್ತು ಟೇಸ್ಟಿಯಾಗಿರುತ್ತೆ, ಸಖತ್ತು ಈಸಿ. ಬನ್ನಿ, ಇದನ್ನ ಯಾವ ಥರ ಮಾಡೋದಂತೇಳಿ ತೋರಿಸ್ತೀನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ ಆಯಿತಾ. ಬಿಸಿ ಆಯಿತಾ ನೋಡೋಣ. ಇಲ್ಲ, ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ. ಕುದಿಬಾರ್ದು, ಬಟ್ ನೀರು ಬಿಸಿ ಆಗಬೇಕು. ಅಂದರೆ ಇನ್ನೇನು ಕುದಿ ಬರಬೇಕು ಆ ಟೈಪ್ ಇರುವಾಗ ನೀರನ್ನು ಆಫ್ ಮಾಡಿ ಆಯಿತಾ. ನೋಡಿ, ಇಲ್ಲ, ಇನ್ನೊಂದು ಸ್ವಲ್ಪ ಬಿಸಿ ಆಗಬೇಕು. ನೀರು ಆಲ್ರೆಡಿ ಬಾಯ್ಲ್ ಆಗಿ ಎಲ್ಲ ಗುಳ್ಳೆ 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 ಥರ ಬರ್ತಾಯಿದೆ. ಸೊ ಈ ಟೈಮಲ್ಲಿ ನೀರನ್ನ ಆಫ್ ಮಾಡಿ. ನೋಡಿ, ಅದೇ ಥರ ಇದು ಆಯಿತಾ ಸೇವಿಗೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ತೆಳ್ಳು ತೆಳ್ಳಗಿದೆ ಅಂತೇಳಿ. ನಾನು ಇದನ್ನ ಏನು ಗೊತ್ತಾ, ಮೊನ್ನೆ ಒಂದು ಪ್ಯಾಕೆಟಲ್ಲಿ, ಈ 200 ಗ್ರಾಮ್ ಪ್ಯಾಕೆಟಲ್ಲಿ ಒಂದು ಸರಿ ಮಾಡಿದ್ದೆ ಆಯಿತಾ. ನಂಗೆ ತುಂಬ ಆಗಿತ್ತು, ತಿನ್ನೋಕ್ಕಾಗಲಿಲ್ಲ. ಅರ್ಧ ಮಾಡಿದ್ದೆ ಪ್ಯಾಕೆಟಲ್ಲಿ. ಸೊ ಇವತ್ತು ಅರ್ಧ ಹಾಕ್ತೀನಿ, ಯಾಕಂದರೆ ನಾನು ಇದನ್ನ 2 ಸರಿ ತಿಂತೀನಿ, ನಂಗೆ ತುಂಬ ಇಷ್ಟ ಆಯಿತು. ಸೊ ಮೊನ್ನೆ ಮಾಡಿದಾಗ ಸಖತ್ತು ಇಷ್ಟ ಆಯಿತು. ನಾನು 2 ಸರಿ ಇಟ್ಕೊಂಡು ತಿಂದಿದ್ದೆ, ಅಂದರೆ ಬೆಳಗ್ಗೆ ಸ್ವಲ್ಪ ತಿಂದು ಮಧ್ಯಾಹ್ನ ಸ್ವಲ್ಪ ತಿಂದಿದ್ದೆ. ಸೊ ಇದನ್ನೆಲ್ಲ ಇವಾಗ ಕ್ಲೀನ್ ಇದೆ, ಅದೆಲ್ಲ ಇದರಲ್ಲಿ ಏನೂ ಇರಲ್ಲ, ಕ್ಲೀನ್ ಇರುತ್ತೆ. ಸೊ ಇದನ್ನ ಬಿಸಿಯಾಗಿರುತ್ತಲ್ಲ ನೀರು, ಆ ನೀರಿಗೆ ಹಾಕ್ಬಿಡೋಣ ಆಯಿತಾ. ನೋಡಿ ಹಾಕ್ತಾಯಿದ್ದೀನಿ. ಬಟ್ ಏನು ಗೊತ್ತಾ, ಇದು ಚೆನ್ನಾಗಿ ಮುಣುಗ್ಬೇಕಾಯ್ತಾ. ಸ್ಪೂನ್ ಹಾಕಬೇಕಿತ್ತು, ನನ್ನ ಕೈ ಬಿಸಿ ಆಯಿತು, ಪರವಾಗಿಲ್ಲ. ಆಯ್ತಲ್ಲ, ಎಲ್ಲ ಕವರ್ ಆಯ್ತು ನೋಡಿ. ಇವಾಗ ಇದನ್ನ ಪ್ಲೇಟ್ನ ಮುಚ್ಚಿ 5 ನಿಮಿಷ, ಗ್ಯಾಸ್ ಆಫ್ ಮಾಡಿದ್ದೀನಿ. ಇದನ್ನ ಇವಾಗ ಒಂದು ಪ್ಲೇಟಲ್ಲಿ ಮುಚ್ಚಿ 5 ನಿಮಿಷ ಆಗಬೇಕು. 5 ನಿಮಿಷ ಆದಮೇಲೆ ನೀರೆಲ್ಲ ಬಸಿಬೇಕಾಯ್ತಾ. ನೋಡಿ, 5 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ಇದನ್ನೆಲ್ಲ ಇವಾಗ ನೀರು ಬಸಿದ ತಕ್ಷಣ ಎಷ್ಟು ಚೆನ್ನಾಗಿ ಒಳ್ಳೆ ಉದುರುದುರಾಗಿರುತ್ತಂತೆಲ್ಲ. ಸೊ ಇದನ್ನ ಇವಾಗ ನೀರನ್ನೆಲ್ಲ ಬಸಿಯೋಣ. ನಾರ್ಮಲಾಗಿ ನಾವು ಅನ್ನ ಹೆಂಗೆ ಬಸಿತೀವೋ ಅದೇ ಥರ ಹಿಡಿದು ಒಂದು ಪ್ಲೇಟ್ ಮುಚ್ಚಿ ಬಸಿದ್ರೆ ಆಯಿತು. ಬಸ್ತಿದ್ದೀನಲ್ವ ನೋಡಿ, ಒಳ್ಳೆ ಮುಟ್ಟಕ್ಕೆ ಎಷ್ಟು ಉದುರುದ್ರ ಥರ ಇದೆ. ನೀಟಾಗಿ ನೀರೆಲ್ಲ ಬಸ್ಕೊಂಡ್ಬಿಟ್ರೆ ಆಯ್ತಾಯ್ತಾ. ಶಾವಿಗೆ ಎಲ್ಲ ಬೆಂದಾಗಿದೆ ಅಲ್ವ, ಅದನ್ನೆಲ್ಲ ಬಸ್ದಿಟ್ಕೊಂಡಿದ್ದೀವಿ. ಸೊ ಇವಾಗ ಅದಕ್ಕೆ ಒಗ್ಗರಣೆ ಕೊಡಬೇಕಲ್ವ, ಅದಕ್ಕೊಂದು ಈರುಳ್ಳಿ ಸಣ್ಣದು, ಸ್ವಲ್ಪ ಒಣಮೆಣಸು, ಕರಿಬೇವು, ಸ್ವಲ್ಪ ತೆಂಗಿನ ತುರಿ, ಅದ್ರ ಜೊತೆಗೆ ಸಾಸಿವೆ ಮತ್ತು ಉದ್ದಿನಬೇಳೆ ಆಯಿತಾ. ಇಷ್ಟನ್ನೆಲ್ಲ ಇವಾಗ ರೆಡಿ ಮಾಡಿ ಇಟ್ಕೊಳ್ಳೋಣ, ಬೇಗ ಈಸಿ ಆಗುತ್ತೆ ಅಂತೇಳಿ. ಸೊ ಬನ್ನಿ ರೆಡಿ ಸ್ಟಾರ್ಟ್ ಮಾಡೋಣ. ಚೆನ್ನಾಗಿ ಕಾದಿದೆ. ಸೊ ನಾನಿವಾಗ ಸ್ವಲ್ಪ ಎಣ್ಣೆ ಹಾಕ್ತೇನೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯಲಿ ಆಯಿತಾ. ಕಾಯ್ದೆ ಹಾಕಿಬಿಟ್ರೆ ಉದ್ದಿನಬೇಳೆ ಸಾಸಿವೆ ಎಲ್ಲ ಚೆನ್ನಾಗಿ ಬೇಯಲ್ಲ, ಆಮೇಲೆ ಹಸಿ ಹಸಿ ಥರ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಎಣ್ಣೆ ಯಾವತ್ತೂ ಅಷ್ಟೇ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕಬೇಕು. ಸೊ ನಾನು ಸಾಸಿವೆ ಮತ್ತು ಉದ್ದಿನಬೇಳೆ ಎರಡೂ ಜೊತೆಗೆ ಹಾಕ್ತಾಯಿದ್ದೀನಿ. ಚಟಪಟ ಅಂತ ಆಲ್ರೆಡಿ ಸಿಡಿಯೋಕ್ಕೆ ಸ್ಟಾರ್ಟ್ ಆಯಿತು.
ನೋಡಿ, ಈ ಟೈಮಲ್ಲಿ ಕಟ್ ಮಾಡಿರುವಂಥ ಈರುಳ್ಳಿನೆಲ್ಲ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಆಯಿತಾ. ಅಂದರೆ ತೀರಾ ತುಂಬ ದೊಡ್ಡ ದೊಡ್ಡದಾಗಿ ಸಿಕ್ಕರೆ ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ. ಅದ್ರ ಜೊತೆನೇ ಒಣಮೆಣಸನ್ನು ಹಾಕಿಬಿಡೋಣ. ಎಲ್ಲ ಚೆನ್ನಾಗಿ ಬೇಯಿತು ಈರುಳ್ಳಿ ಎಲ್ಲ. ಸೊ ಈ ಟೈಮಲ್ಲಿ ಇದಕ್ಕೆ ಸಕ್ಕರೆ ಹಾಕಬೇಕಾಯ್ತಾ. ನಿಮಗೆ ಬೇಕಾದರೆ ಹಾಕಿ, ನನಗೆ ತುಂಬ ಇಷ್ಟ ಸ್ವೀಟ್ ಸ್ವೀಟಾಗಿ. ತುಂಬ ಸ್ವೀಟ್ ಬೇಡ, ಒಂದು ಲಿಮಿಟಲ್ಲಿ ಹಾಕಿ. ನೋಡಿ, ಸಕ್ಕರೆ ಹಾಕೋಣ ಸ್ವಲ್ಪ. ಉಪ್ಪು ಹಾಕಿಲ್ಲ ಇನ್ನೂ. ಸೊ ಈ ಟೈಮಲ್ಲಿ ಸಕ್ಕರೆ ಹಾಕಿದ ತಕ್ಷಣವೇ ಕಾಯಿ ತುರಿ ಹಾಕೋಣ ಆಯಿತಾ. ಅದು ಒಳ್ಳೆ ಒಂಥರ ಬೇಯ್ದು ಏನೋ ಒಂಥರ ಟೇಸ್ಟ್ ಆಗುತ್ತೆ ಸಕ್ಕರೆ ಹಾಕಿದ ತಕ್ಷಣವೇ ಕಾಯಿ ತುರಿ ಹಾಕೋಕ್ಕೆ. ಸೊ ಇವಾಗ ಕರಿಬೇವನ್ನು ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ ಒಂದ್ಸಾರಿ. ಸೊ ಈ ಟೈಮಲ್ಲಿ ನಮಗೆ ಉಪ್ಪು ನೋಡಿ ಹಾಕ್ಕೊಳ್ಳಿ ಆಯಿತಾ. ಸಾವಿಗೆಲೇನು ಉಪ್ಪು ಇರಲ್ಲ, ಬಟ್ ಆದರೂ ನೋಡಿ ನಾನು ಸ್ವಲ್ಪ ಹಾಕ್ಕೊಂಡೆ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ. ಸ್ವಲ್ಪ ಎಲ್ಲ ಫ್ರೈ ಆಗಲಿ ಆಯಿತಾ. ಆಗಿದೆ. ಇವಾಗ ಈ ಸಾವಿಗೆನ ಆ್ಯಡ್ ಮಾಡೋಣ. ಏನು ಗೊತ್ತಾ, ತರಕಾರಿ ಸಮೇತ ಹಾಕಿ ಮಾಡ್ಬೋದಾಯ್ತಾ. ತರಕಾರಿ ಜೊತೆನೂ ತುಂಬ ಚೆನ್ನಾಗಾಗುತ್ತೆ. ಎಲ್ಲ ತರಕಾರಿ ಬೇಯಿಸಿ ಒಳ್ಳೆ ಪಲಾವ್ ಥರ ಆಗುತ್ತೆ, ಸಾವಿಗೆ ಪಲಾವ್ ಥರ. ಬಟ್ ನನಗೆ ಯಾವಾಗಲೂ ಅಷ್ಟೇ ಪಲಾವೆಲ್ಲ ಮಾಡಿದಾಗ ತರಕಾರಿ ತಿಂದಿದ್ದು ಇದ್ದಿದ್ದೆ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಪರ್ಫೆಕ್ಟಾಗಿ ಮಿಕ್ಸ್ ಆಗಿದೆ ಆಯಿತಾ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ಥರ ಆಗಿದೆ ಅಂತೇಳಿ. ನಾನಂತೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ನೀವು ಅಷ್ಟೇ ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.